ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಒಂದು ಕಥೆನ ಹೇಳ್ತೀನಿ. ಹವ್ಯಕ ಭಾಷೆಯಲ್ಲಿ ಎರಡು ಅಜ್ಜಿಯರು ಮಾತಾಡುವಂಥ ಒಂದು ಸನ್ನಿವೇಶವನ್ನು ನಾನಿಲ್ಲಿ ಹೇಳ್ತೀನಿ. ಇದು ಕೇವಲ ಕಾಲ್ಪನಿಕ ಅಷ್ಟೇ, ಯಾವುದೇ ವ್ಯಕ್ತಿಗೆ ಸಂಬಂಧಿಸಿಲ್ಲ. ನೀವು ನನ್ನ ಚಾನೆಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಅಕ್ಕಪಕ್ಕದ ಮನೆಯ ಅಜ್ಜಿಯಂದಿರು ಮ ಒಂದು ಮದುವೆಗೆ ಹೊರಡುತ್ತಿದ್ದಾರೆ. ಅದರ ಸನ್ನಿವೇಶವನ್ನು ನಾನಿಲ್ಲಿ ತಗೋತೀನಿ.
ಶೈಲು ಆತನೇ ಕಡೆ ನಾವು ಹೋಪ ತನಕ ಎಲ್ಲ ಮದುವೆ ಎಲ್ಲ ಮುಗಿದು ಊಟನೂ ಆಗೋಗ್ತು. ಸ್ವಲ್ಪ ಬೇಗ ಬೇಗ ಹೋಪನ, ರೆಡಿ ಆತ?
ಹಾಂ ಆತು, ಬಂದು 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 ಹೋಪನ, ಬೇಗ ಬೇಗ ಹೋಗ್ಬಿಡೋಣ. ಒಂಚೂರು ಗ್ಯಾಸ್ ಬಂದ್ ಮಾಡಿದಿದ್ನಿಲೆ, ಮನೆಗೆ ಒಂಚೂರು ಅನ್ನ ಮಾಡೋದಿತ್ತ, ಅನ್ನ ಮಾಡಿ ಅಡುಗೆ ಮಾಡಿಟ್ಟಿಕ್ಕೆ ಬಂದು ಆತು ಹೋಪನ.
ರಾಶಿ ಜನ ಆಗ್ತೋ ಎಂತೇನಾದ.
ಇಲ್ಲಿ ನಿಮ್ಮ ನಿನ್ನೆ ಅವ್ರ ಮನೆ ಮಾಡಿ ಬಂದಿದ್ದ ಮನೆಗೆ ಅಷ್ಟೆಲ್ಲ ಜನಕ್ಕೆಲ್ಲ ಕರೆದ್ವಿಲ್ಲಡ. ಇದು ಎಲ್ಲ ಸುಮಾರಾಗ್ತಲೇ. ಎರಡನೇ ಮದುವೆ ಅಂದರೆ ಎಂಥ ದೊಡ್ಡ ಮಾಡ್ತವೆ. ಆ ಮದ್ವೆಗೂ ಆ ಹೋಗಿದ್ದಿ, ಚಲೋ ಮಾಡಿ ಮಾಡಿದ್ದಿದ್ದ ಆ ಮದುವೆ ಅಲ್ಲವಾ. ಈ ಕೂಸಿಗೂ ಎರಡನೇ ಸಂಬಂಧವೇ ಇಡೆ, ಅದಕ್ಕೂ ಎಂಥ ಗಂಡು ಬಿಟ್ಟಿಗಿದ್ನಡ, ಗಂಡು ಸತ್ತೋದ್ನಡ, ಎಂಥ ಬಡ.
ಈಗೆಲ್ಲ ಎಂತ ಕೇಳ್ತೆ, ಒಂಚೂರು ಎಂತಾರು ಆತು ಅಂದ್ರೆ ಬಿಟ್ಟಿಕ್ಕೆ ಹೋಗ್ತ. ನಮ್ಮ ಕಾಲದಲ್ಲೆಲ್ಲ ಹಂಗಿತ್ತಾನೆ, ಹೊಡೆದ್ರು ಬಡಿದ್ರು ಎಂತ ಮಾಡಿರು ನಾವು ಅವ್ರ ಜೊತೆಗೆ ಜೀವನ ಮಾಡ್ಕೆ ಬಂದಾಗ್ತಿತ್ತು. ಅವಾಗ ಎಲ್ಲರ ಮನೆಯಲ್ಲೂ ಹಂಗೆ ಆಗಿತ್ತಲೇ, ಕಷ್ಟ ಕಾಲ ಆಗಿತ್ತು. ಹೇಗೋ ಬಾಳ್ವೆ ಮಾಡ್ಕೆ ಬಂದಾತು. ಈಗ ನಾವು ಒಂಚೂರು ಹೆಚ್ಚು ಕಡಿಮೆ ಆಪಲಿಲ್ವೇ?
ಹೌದೇ ಹೌದು, ಈಗಿನ ಮಕ್ಕ ಒಂದು ಮಾತು ಹೇಳಿದ ಕೇಳ್ತ್ವಿಲೆ. ನಾಳೆ ನಮ್ಮನೆ ಮಕ್ಕ ಹೆಂಗೆ ಹಾಕ್ತವೋ ಎಂತ ಗೊತ್ತಾಗ್ತಿಲ್ಲಲೇ. ಹೇಳಿದ ಮಾತಂತೂ ಕೇತ್ವಿಲೆ. ಈಗಿನ ಕಾಲನೇ ಹಂಗೆ ಹೇಳಿ ನಾವು ಸುಮ್ಮನೆ ಇಪ್ಪದೆಯ. ನಮ್ಮ ಕಾಲದಲ್ಲೆಲ್ಲ ಒಬ್ಬರು ಇಬ್ಬರು ಇರ್ತಿದ್ವನೇ, ಒಟ್ಟು ಕುಟುಂಬ ಆಗಿತ್ತು, ಎಲ್ಲರನ್ನೂ ಸುಧಾರ್ಸ್ಕೊಂಡು ಹೋಗೋಕ್ಕಾಗಿತ್ತು. ಆ ನಾದ್ನೆಕ್ಕೋ ಅತ್ತಿಗೆಕ್ಕೋ ಎಲ್ಲರನ್ನೂ ಸುಧಾರ್ಸ್ಕೊಂಡು ಹೋಗೋಕ್ಕಾಗಿತ್ತು. ಮತ್ತು ಆವಾಗೆಲ್ಲ ಸಣ್ಣ ವಯಸ್ಸಿಗೆ ಮದುವೆ ಮಾಡಿಬಿಡ್ತಿದ್ದ. ಅಂತೂ ಎಂಟು ಒಂಬತ್ತು ವರ್ಷಕ್ಕೆಲ್ಲ ಮದುವೆ ಆಗೋಜು ಹಿಂಗೆ. ಅವಾಗೆಲ್ಲ ಶಾಲೆಗೆ ಹೋಪದು ಇತ್ತಿಲ್ಲಲೆ ಹೆಣ್ಣುಡ್ರು, ಬೇಗ ಬೇಗ ಮದುವೆ ಮಾಡಿಬಿಡ್ತಿದ್ದ. ನಾವು ಅಪ್ಪ ಅಮ್ಮ ಹೇಳಿದ್ದೆಲ್ಲ ಕೇಳ್ಕೊಂಡು ಅವಾಗ ಮದುವೆ ಆಗ್ತಿಲ್ಲ ಹೇಳಲು ಇತ್ತಿಲ್ಲಲೆ, ಅಪ್ಪ ಹೇಳ್ದಂಗೆ ಕೇಳೋಕ್ಕಾಗಿತ್ತು. ಈಗೆಲ್ಲ ಯಾರಿಗೂ ತೋಟಕ್ಕೆ ಹೋಗೆಲ್ಲ ದುಡಿಯವು, ಗದ್ದೆ ತೋಟಕ್ಕೆಲ್ಲ ಹೋಗವು ಎಂಥದ್ದು ಇಲ್ಲೇ. ಆದರೂ ಮನೆ ಒಳಗಿನ ಕೆಲಸ ಮಾಡ್ಕೊಂಡು ಹೋಪ್ಲಾಗ್ತಿಲ್ಲೇ. ಈ ಅಮ್ಮನೆ ಸೊಸೆ ಒಂದು ಕೂಗ್ತಲೆ, ಅಯ್ಯೋ ಮಾಡಿದ್ದೇ ಸಾಕಾಗ್ತಿಲೆ. ನಾವು ಹ್ಯಾಂಗಿದ್ರೂ ಸಾಲ ನೋಡು, ನಾವು ಎಷ್ಟು ಮಾಡಿರೂ ಸಾಲ. ನಾವು ಗಟ್ಟಿ ಇದ್ದಾಗಲೇ ಹಿಂಗೆ ಹರ ಹರ ಹೇಳಿದ ಸಾಕೆ.
ನಮ್ಮ ಕೈಯಲ್ಲಿ ಅಪ್ಪ ಅಷ್ಟು ದಿವಸ ನಾವು ಹಿಂಗೆಯ ನಮ್ಮ ಕೈಯಲ್ಲಿ ಅಪ್ಪದು ಮಾಡ್ಕೊಂಡು ಉಂಡ್ಕೊಂಡು ತಿನ್ಕೊಂಡು ಹೋದ್ರೆ ಸಾಕು. ಬಿದ್ದುಬಿಟ್ರೆ ನಮ್ಮನೆಲ್ಲ ನೋಡವಿರ್ತೀವಿಲ್ಲ ಇನ್ನು. ಏನು ಕತೆ ಎಲ್ಲ ಎಂತೋ ಏನೇ, ಹಿಂಗೆ ಗಟ್ಟಿ ಇದ್ದಾಗಲೇ ಕರ್ಕೊಂಡು ಹೋಗು ಭಗವಂತ ಹೇಳ್ತಿ. ಅಯ್ಯೋ ಸುಮಾರು ಜನ ಬಂಜ್ವಕ್ಕೆ ಸುಮಾರು ಜನ ಇದ್ವಲೆ, ಎಲ್ಲ ಹೊರಟು ನಿಂತ್ಕೊಂಡಂಗೆ ಕಾಣ್ತಲೆ, ಹೊರಟು ಬಿಟ್ವ ಎಂತೆ. ಈಗೆಲ್ಲ ಊಟ ಮಾಡ್ದವು ಹಾಗೆ ಹೊರಟು ಬಿಡ್ತವಲೆ. ಊಟದ ಹೊತ್ತಿಗೆ ಬತ್ತ ಊಟ ಮಾಡ್ಕೊಂಡು ಹೊರಟು ಬಿಡ್ತಾವೆ. ನಮ್ಮ ಹಂಗೆ ಮೊದಲಿನ ಕಾಲದಲ್ಲಾದರೆ ನಾವು ಬೆಳಗಿನ ಸಂಜೆವರೆಗೆ ಅಲ್ಲೇ ಇದ್ದಾಗ್ತಿತ್ತು. ಈಗ ಹಂಗಲ್ಲ, ಎಲ್ಲ ಆ ಟೈಮಿಗೆ ಬತ್ತ ಹೋಗ್ತ, ಆ ಟೈಮಲ್ಲಿ ಜನನ ಇರ್ತ ಅಷ್ಟೇ. ಕಡೆಗೆ ಅಲ್ಲೇ ಮೊದಲಿಲ್ಲ ಜನ. ಈಗ ಎಂಥರು ಕೆಲ್ಸಕ್ಕಾರು ಜನ ಸಿಕ್ತವನೇ ಇಲ್ಲೇ ಬಡ್ಸಿ ಗಿಡ್ಸಿ ಮಾಡೋದೆಲ್ಲ ಬೇರೆಯವ್ರು ಕೇಳೋದೆಯ. ಈಗ ಸಂಘದವು ಇರ್ತವಲೆ, ಅವು ಕೇಳ್ಬಿಡ್ತು. ಆವಾಗೆಲ್ಲ ಊರವೇ ಬಡಿಸ್ಕೊಂಡು ಊಟ ಮಾಡ್ಕೊಂಡು ನಮ್ಮ ಕೈಲಾದ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಈಗ ಹಂಗಲ್ಲ ಇಲ್ಲೇ.
ನೂರು ಜನ ಆಗಲಿ ಐವತ್ತು ಜನ ಆಗಲಿ ಅಡುಗೆ ಭಟ್ಟಕ್ಕ ಹೇಳೋದೇಯ. ಮತ್ತು ಬಡ್ಸೋಕ್ಕೂ ಹೇಳವೀಗ ಯಾರಿಗೂ ಬಡ್ಸೋ ಆಟಾಪೂ ಇಲ್ಲೇ. ನಾವೆಲ್ಲ ಬಡ್ಸ್ಕೊಂಡು ಉಂಡ್ಕೊ ಬಂದಾಜು, ಈಗ ಯಾರಿಗೂ ಯಾವುದೂ ಇಲ್ಲ.
ಹಾಂ ಅಂತೂ ಊಟ ಅಂತೂ ಆತು, ಊಟ ಎಲ್ಲ ಚಲೋ ಇತ್ತು ಅಲ್ದನೆ. ಕತ್ಲಪ್ಪದ್ರೊಳಗೆ ಮನೆಗೆ ಹೋಪನ.
ಮನೆಗೆ ಹೋಗಿ ಕೊಟ್ಟಿಗೆ ಕೆಲಸ ಎಲ್ಲ ಮಾಡವೆ, ದನಗಳನ್ನೆಲ್ಲ ಬಿಟ್ಟು ಹೊಡೆದ ಅಂತ ನೋಡವು, ದನ ಕಟ್ಟಾಕೊಂಡು ಕೊಟ್ಟಿಗೆ ಕೆಲಸ ಮಾಡವು. ಮನೆದು ಕೊಟ್ಟಿಗೆಗೆಲ್ಲ ಹೋಗ್ತಿಲ್ಲ, ಆನೆ ಮಾಡವು. ಎಲ್ಲಿ ಹೋಗಿ ಬಂದು ಮಾಡ್ಕೊಂಡರು ಕೊಟ್ಟಿಗೆಗೆ ಆನೆ ಹೋಗ್ದೆಯ. ಒಳಬದಿಗೊಂದು ಮಾಡ್ಕೆತ್ತು ಅದು ವಟ ವಟ ಹೇಳ್ಕೆತಂತೂ ಮಾಡ್ತು. ಬತ್ತಿಯಕ್ಕ.
ನಮ್ಮನೆಗೆ ಬಂದು ಕೂತ್ಕೊಂಡು ಒಂಚೂರು ಚಹಾ ಕುಡಿಲಕ್ಕ ಕಡೆ ಚಹಾ ಕುಡ್ಕೊಂಡು ಹೋಗೆ, ಬಂದು ಹಾಗೆ ಹೋಗ್ತೀಯೋ? ಕುತ್ಕೊಂಡಿದ್ದು ಇಲ್ಲಿ.
ಇಲ್ಲಿಯೇ ಬತ್ತಿ ಕೊಟ್ಟಿಗೆ ಕೆಲಸ ಮಾಡವು, ಇನ್ನೊಂದಿವ್ಸ ಬತ್ತಿ ತಗೋ.
ನೋಡಿದ್ರೆಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಕೆಲವು ನೀತಿ ಕಥೆಗಳನ್ನು ನಾನು ಈ ಚಾನಲಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. Thank you.